ಆರೋಗ್ಯ ಖರೆ ಆರೋಗ್ಯ ಬಿಟ್ಟು ಬೇರೆ ಕಡೆ ಹೋಗಕ್ಕೆ ಸಾಧ್ಯನೇ ಇಲ್ಲ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಇಲ್ಲ ಆರೋಗ್ಯ ಅಥವಾ ಆಧ್ಯಾತ್ಮ ಅಥವಾ ಅದಕ್ಕೆ ಎರಡೂ ಇರುವಂತಹ ಅವಿನಾಭಾವ ಸಂಬಂಧಗಳನ್ನು ನಾವು ವಿಶ್ಲೇಷಣೆ ಮಾಡಬಹುದು ಹೌದಲ್ವಾ ಹಾಗಾಗಿ ಆರೋಗ್ಯ ಇವ ಏನಾಗಿದೆ ಯಾವುದೇ ಫೀಲ್ಡಲ್ಲಿ ಏನೇ ಕೂಡ ಬದಲಾವಣೆಗಳಾಗ್ಬೋದು ಆದರೆ ಮನುಷ್ಯನಿಗೆ ಬಹಳ ಪ್ರಮುಖವಾದ ಕಾಳಜಿ ಇರೋದು ಅವನ ಆರೋಗ್ಯದ ಬಗ್ಗೆ ಕಾರಣ ಹುಟ್ಟು ಪ್ರತಿಯೊಂದು ಹುಟ್ಟಿಗೆ ಸಾವೊಂದು ಖಚಿತ ಎಲ್ಲರಿಗೂ ಗೊತ್ತಿದೆ ಅಂದಮೇಲೆ ಆ ಹುಟ್ಟು ಸಾವುಗಳ ಮಧ್ಯದಲ್ಲಿ ಒಂದು ಬ್ಯಾಲೆನ್ಸಿಂಗ್ ಸಮತೋಲನವನ್ನು ಕಾಪಾಡಿಕೊಳ್ಳದೆ ಹೋದಾಗ ಮನುಷ್ಯ ಜೀವಿ ಏನು ಮಾಡ್ತಾನೆ ನನಗೆ ಅನಾರೋಗ್ಯ ಆಗಿದೆ ಡಿಸೀಸ್ ಬಂದಿದೆ ಕಾಯಿಲೆ ಬಂದಿದೆ ಅಂತ ಹೇಳ್ತಾ ಹೋಗ್ತಾನೆ ಹಾಗೆ ಇದೊಂದು ನಿರಂತರ ಪ್ರಕ್ರಿಯೆ ಹುಟ್ಟಿನಿಂದ ಸಾವಿನವರೆಗೆ ಯಾವ ಮನುಷ್ಯ ಸಮ ಸಮತೋಲನದಿಂದ ತನ್ನ ಜೀವನವನ್ನು ನಡೆಸ್ತಾನೆ ಆಹಾರ ಇರ್ಬೋದು ಅವನ ಲೈಫ್ ಸ್ಟೈಲ್ ಇರ್ಬೋದು ಎಲ್ಲವೂ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರ್ತಾನೆ ಬಂಧುಗಳೇ ಆದರೆ ಆ ವಿಧಿ ಅನ್ನೋಂಥ ಒಂದು ದೊಂಬರಾಟ ಇದಾರೆ ವಿಶ್ವದ ಒಂದು ಆಟ ಅದರಲ್ಲಿ ಯಾರೂ ಕೂಡ ಸಮತೋಲನದಲ್ಲಿರೋದಕ್ಕೆ ಬಹಳ ಕಷ್ಟ ಎಲ್ಲ ಚೆನ್ನಾಗಿದ್ರೂ ಕೂಡ ಏನೋ ಬೇಜಾರಾಗ್ಬಿಟ್ಟು ಒಂದು ದಿವಸ ಒಂದು ಅಡ್ಡದಾರಿ ಹಿಡಿತಾರೆ ಎಲ್ಲ ಚೆನ್ನಾಗಿದ್ರೂ ಕೂಡ ಮನಸ್ಸು ಎಲ್ಲೋ ವಿಕಾರಗೊಳ್ಳುತ್ತೆ ಹೀಗಾಗಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ವಿಧಿ ನಿಯಮದ ಪ್ರಕಾರ ನಮ್ಮ ಮನಸ್ಸಿನಲ್ಲಿ ಏರುಪೇರುಗಳಾಗ್ತಾ ಹೋಗ್ತಿರುತ್ತೆ ಹಾಗನ್ಬಿಟ್ಟು ನಾವು ನಿರಾಶೆಗೊಳ್ಳಬೇಕಾಗಿಲ್ಲ ಆವಾಗ ಆವಾಗ ಕಾಲಕ್ರಮೇಣಕ್ಕೆ ತಕ್ಕಂತೆ ಕಾಲಮಾನಗಳಿಗೆ ತಕ್ಕಂತೆ ಕೆಲವೊಂದು ಅಭ್ಯಾಸಗಳನ್ನು ಕೆಲವೊಂದು ಔಷಧಿಗಳನ್ನು ತಗೊಂಡು ನಮ್ಮ ಆರೋಗ್ಯವನ್ನು ಪ್ಯಾಚಪ್ ಮಾಡಿಕೊಂಡು ಹೋಗ್ಬೋದು ಯಾವುದೇ ಒಂದು ವ್ಯಕ್ತಿ ಒಂದು ಹುಟ್ಟಿದಾಗಿಂದ ಸಾವಿನವರೆಗೂ ಏನೂ ಕಾಯಿಲೆನೇ ಇಲ್ಲ ಏನೂ ತೊಂದರೆನೇ ಇಲ್ಲ ಅಂತಂದರೂ ಕೂಡ ಮಾನಸಿಕವಾಗಿ ಆದರೂ ಕೂಡ ಅವನು ತೊಂದರೆ ಪಡ್ತಾಯಿರ್ತಾನೆ ಓ ನಾ ಎಲ್ಲರ ಥರ ಇಲ್ಲ ನಾನೇ ಬೇರೆ ಥರ ಇದ್ದೀನಿ ಈ ಭಾವನೆನಾದ್ರು ಅವನ ಮನಸ್ಸಿಗೆ ಬರುತ್ತೆ ಅದಕ್ಕೆ ಅವನು ಡೈನಾಮಿಕ್ ಇನ್ ನೇಚರ್ ಪ್ರತಿಯೊಂದು ಕೂಡ ಚಾಂಚಲ್ಯತೆಗಳಿಂದ ಕೂಡಿರುತ್ತೆ ಅವನ ಮನಸ್ಸು ದೇಹ ಮತ್ತು ಆರೋಗ್ಯ ಹಾಗಾಗಿ ಆರೋಗ್ಯದಲ್ಲಿ ಏರುಪೇರಾದರೆ ಖಂಡಿತ ನಾವು ಭಯ ಪಡೆಯುವ ಅಗತ್ಯವೇ ಇಲ್ಲ ನೋಡಿ ಹಿಂದೆ ನಮಗೆ ಏನಾದರೂ ತೊಂದರೆ ಆಡೋದಾಗ ಏನು ಇದ್ದು ಅಂತಂದರೆ ನಮ್ಮ ಕಾಲಕ್ಕೆ ಈಗ ಒಂದು ಕಾಲಮಾನಕ್ಕೆ ಹಾಕಿದಾಗ ಒಂದು ಐವತ್ತು ವರ್ಷಗಳ ಹಿಂದೆ ಔಷಧಿಗಳನ್ನು ತೊಗೊಳ್ತಾಯಿದ್ರು ಒಂದು ಪಿಂಕ್ ಮಿಕ್ಸ್ಚರ್ ಅಥವಾ ಒಂದು ಟ್ಯಾಬ್ಲೆಟ್ ಕೊಟ್ಬಿಟ್ಟು ಕಣ್ಣು ನೋಡಿ ಅಥವಾ ನಾಡಿ ನೋಡಿಬಿಟ್ಟು ಅವನಿಗೆ ಈ ಥರ ಅಸಮತೋಲನವಾಗ್ತಾ ಇದೆ ಅಂತ ಒಂದು ಔಷಧಿ ಕೊಟ್ಟಾಗ ಸ್ವಲ್ಪ ಮೂರು ದಿವಸ ಔಷಧಿ ತೊಗೊಂಡ್ಬಿಟ್ರೆ ನಮಗೆ ಗುಣ ಕಾಣಿಸ್ತಾ ಇತ್ತು ಹಾಗೆ ಬರ್ತಾ ಬರ್ತಾ ಕೆಲವೊಂದು ಪವಾಡಗಳನ್ನು ಮನುಷ್ಯ ಮಾಡಲಿಕ್ಕೆ ಶುರು ಮಾಡಿದ ದೃಷ್ಟಿ ತೆಗೆಯೋದು ಅಥವಾ ಕಾಲಿಗೆ ಏನಾರೋ ಹೆಬ್ಬೆರಳಿಗೆ ಒಂದು ದಾರ ಕಟ್ಟೋದು ಹೀಗೆ ಸಾವಿರಾರು ಮೆಥಡ್ಗಳಿದೆ ಈ ಥರ ಪವಾಡಗಳನ್ನು ಮಾಡಿದಾಗ ಅಬ್ಬಾ ಈಗ ಸಮಾಧಾನ ಆಯಿತು ಅಂತ ಒಂದು ಮೂಢನಂಬಿಕೆ ಮೂಢನಂಬಿಕೆ ಅಂದರೆ ನನ್ನ ಪ್ರಕಾರ ಯಾವುದು ವೈಜ್ಞಾನಿಕ ಒಂದು ವಿಶ್ಲೇಷಣೆಗೆ ಒಳಪಟ್ಟಿಲ್ಲವೋ ಅಲ್ಲಿವರೆಗೆ ಅದು ಮೂಢನಂಬಿಕೆ ಅದು ಪಟ್ಟಾದ ನಂತರ ಅದು ವೈಜ್ಞಾನಿಕ ಆಗತ್ತೆ ಮನುಷ್ಯ ಆದ ಲೆವೆಲು ಕೂಡ ದಾಟದ ಮನುಷ್ಯನ ಪ್ರಗತಿ ಆದಾಗ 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 ಏನು ಮಾಡ್ದೆ ಕೊನೆಗೆ ಟ್ಯಾಬ್ಲೆಟ್ಗಳನ್ನು ಕಂಡಿಡ್ದ ಔಷಧೀಯ ಕೆಮಿಕಲ್ಗಳನ್ನು ಉಪಯೋಗಿಸಿ ಈ ಮೊದಲೇನಾಯ್ತು ಪವಾಡುಗಳು ಅವೆಲ್ಲ ಏನಾಗ್ತಾಯಿತ್ತು ಅಂದರೆ ನಮ್ಮ ಪ್ರಾಕೃತಿಕ ಸೇರಿ ಸಂಪತ್ತುಗಳನ್ನು ಉಪಯೋಗಿಸಿ ನಾವು ಮಾಡ್ತಾಯಿದ್ವು ಪವಾಡಗಳನ್ನು ನಂತರ ಕೆಮಿಕಲ್ ಯುಗ ಕೆಮಿಕಲ್ ಯುಗದಲ್ಲಿ ಏನಾಯಿತು ಟ್ಯಾಬ್ಲೆಟ್ಗಳು ಬಂತು ಇಂಜೆಕ್ಷನ್ಗಳು ಬಂತು ಸ್ಟೆರಾಯ್ಡ್ಗಳು ಬಂತು ಇವೆಲ್ಲ ಕೆಮಿಕಲ್ ಯುಗ ಬಂಧುಗಳೇ ಅದನ್ನೂ ದಾಟಿದ್ವು ಮುಂದೆ ಏನು ಬಂತು ಸ್ಟೆರಾಯ್ಡ್ ಆದಮೇಲೆ ಈ ಸೊಲ್ಯೂಷನ್ಸ್ ಅಂತಂದರೆ ನಾವು ವೈರಸ್ಗೆ ಕೊಡ್ತೀವಲ್ಲ ಇಂಜೆಕ್ಷನ್ಗಳು ಅದು ಬಂತು ನಂತರ ಈಗ ನಾವು ಎಲ್ಲಿದ್ದೀವಿ ಅಂತಂದರೆ ವಿಶ್ವ ತರಂಗಗಳು ದಿಸ್ ಇಸ್ ವೈಬ್ರೇಷನಲ್ ಥೆರಪಿ ಪ್ರತಿಯೊಂದು ಕೂಡ ವೈಬ್ರೇಷನ್ ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ ಕೂಡ ದಿವಸ ಆರೋಗ್ಯದ ಒಂದು ಡೆಫಿನೇಷನ್ ಹೇಳ್ತಿತ್ತಲ್ಲ ಅದು ದೈಹಿಕವಾಗಿ ಎಲ್ಲ ಥರ ಭೌತಿಕವಾಗಿ ಆರೋಗ್ಯವಾಗಿದ್ದರೆ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಷ್ಟೇ ಹೇಳ್ತಾಯಿದ್ರು ಈಗಲ್ಲ ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಎಲ್ಲ ರೀತಿ ಕೂಡ ಮನುಷ್ಯ ಆರೋಗ್ಯವಾಗಿದ್ದಾಗ ಮಾತ್ರ ಅವನು ಸಂಪೂರ್ಣವಾಗಿ ಹೊಲಿಸ್ಟಿಕ್ಕಾಗಿ ಆರೋಗ್ಯವಾಗಿದ್ದಾನೆ ಅಂತ ಅದರ ಡೆಫಿನೇಷನ್ನೇ ಚೇಂಜ್ ಮಾಡ್ಕೊಂಬಿಟ್ಟಿದೆ ಆಯಿತು ವಿಶ್ವ ತರಂಗಗಳಲ್ಲಿ ಏನೇನಿದೆ ನೋಡಿ ನಮ್ಮ ದೇಹವನ್ನೇ ನಾವು ಅನಲೈಸ್ ಮಾಡಿದಾಗ ಎಲ್ಲ ವಿದ್ಯೆನೇ ಹೊಸದು ಏನಲ್ಲ ನಮ್ಮ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳ ಒಂದು ನೆಟ್ವರ್ಕ್ ಇದೆ ಅಂತ ನಾವೊಂದು ಅನಲೈಸ್ ಅಧ್ಯಯನವನ್ನು ಕಂಡುಕೊಂಡಿದ್ದೀವಿ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೆ ಸಬ್ ನಾಡಿಗಳು ಉಪನಾಡಿಗಳು ಸಾವಿರಾರುಗಳಿವೆ ಅಷ್ಟೇ ಅಲ್ಲ ಏಳು ಪ್ರಮುಖ ಚಕ್ರಗಳಿವೆ ಇಪ್ಪತ್ತೊಂದು ಚಕ್ರಗಳಿದೆ ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಏಳು ಪ್ರತಿಯೊಂದು ಚಕ್ರಗಳು ಕೂಡ ಒಂದು ಪವರ್ ಸ್ಟೇಷನ್ ಇದ್ದಂಗೆ ಫಾರ್ ಎಕ್ಸಾಂಪಲ್ ನಮ್ಮ ಹಣೆಯ ಮಧ್ಯದಲ್ಲಿ ಆಜ್ಞಾ ಚಕ್ರ ಇರುತ್ತೆ ಆಜ್ಞಾ ಚಕ್ರ ಕೆಲಸ ಏನು ಅದಕ್ಕೆ ಸಂಬಂಧಪಟ್ಟಂತಹ ಅಂಗಾಂಗಗಳನ್ನು ಅದು ಕಂಟ್ರೋಲ್ ಮಾಡುತ್ತೆ ಕತ್ತಿನ ಹತ್ತಿರ ಬಂದು ವಿಶುದ್ಧ ಚಕ್ರ ಇರುತ್ತೆ ಅದು ಥೈರಾಯ್ಡ್ ಗ್ಲ್ಯಾಂಡ್ ಇರ್ಬೋದು ವಾಯ್ಸ್ ಬಾಕ್ಸ್ ಇರ್ಬೋದು ಅದನ್ನು ಕಂಟ್ರೋಲ್ ಮಾಡುತ್ತೆ ನಮ್ಮ ಹೃದಯದಲ್ಲಿ ಅನಾಹತ ಚಕ್ರ ಇದೆ ಹೃದಯ ಸಂಬಂಧಿ ತೊಂದರೆಗಳನ್ನು ಅದಕ್ಕೆ ಸಂಬಂಧಪಟ್ಟ ಅಂಗಾಂಗಗಳನ್ನು ಅದು ಸರಿ ಮಾಡುತ್ತೆ ಹಾಗೆ ನಮ್ಮ ನೇವಲ್ ಪೋರ್ಷನ್ ಹೊಕ್ಕಳಿನದಾಗದಲ್ಲಿರುವಂತಹ ಮಣಿಪೂರ ಚಕ್ರ ಅದರ ಕೆಲಸ ಏನು ನಮ್ಮ ದೇಹದ ಬಲಭಾಗದಲ್ಲಿ ಲಿವರ್ ಎಡಭಾಗದಲ್ಲಿ ಪ್ಯಾಂಕ್ರಿಯಾಸ್ ಆ ಹೊಟ್ಟೆಯ ಚಯಾಪಚಯ ಕ್ರಿಯೆಗಳು ಗರ್ಭಾಶಯ ಇರ್ಬೋದು ಏನೇ ಇರ್ಬೋದು ಅದನ್ನು ಕಂಟ್ರೋಲ್ ಮಾಡುತ್ತೆ ಹಾಗೆ ಇನ್ನು ಕೆಳಗೆ ಬಂದಾಗ ಸ್ವಾದಿಷ್ಠಾನ ಚಕ್ರ ನಮ್ಮ ಯೂರಿನರಿ ಬ್ಲಾಡ್ ಇರ್ಬೋದು ಗರ್ಭಾಶಯ ಇರ್ಬೋದು ಮತ್ತೊಂದು ಅಲ್ಲಿರುವಂತಹ ಎಲ್ಲ ಅಂಗಾಂಗಗಳನ್ನು ಕೂಡ ಬವಲ್ ಮೂಮೆಂಟ್ ಇರ್ಬೋದು ಆ ಚಕ್ರ ಕಂಟ್ರೋಲ್ ಮಾಡುತ್ತೆ ಮೂಲಾಧಾರ ಚಕ್ರ ಮೂಲಾಧಾರ ಚಕ್ರ ಮೇನ್ ಸ್ಟೇಷನ್ ಅಂದರೆ ಸ್ಟೇಷನ್ನು ಆ ನರನಾಡಿಗಳ ಒಂದು ಜಾಲ ಏನಿದೆಯಲ್ಲ ಅದನ್ನು ಅದು ಕಂಟ್ರೋಲ್ ಮಾಡುತ್ತೆ ಹೀಗೆ ಕೆಲವೊಂದು ಚಕ್ರಗಳಿಗೆ ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಅಂಗ ಅವಯವಗಳನ್ನು ಕಂಟ್ರೋಲ್ ಮಾಡುವಂತಹ ಒಂದು ಪರಿಕಲ್ಪನೆ ನಮ್ಮ ಹಿಂದಿನ ಅಧ್ಯಾಯಗಳಲ್ಲಿ ನಾವು ನೋಡ್ತಾ ಬರ್ತಾಯಿದ್ದೀವಿ ಕೇಳ್ತಾ ಬರ್ತಾಯಿದ್ದೀವಿ ಬಂಧುಗಳೇ ಈಗಿನ ಹೊಸ ಪ್ರಪಂಚದಲ್ಲಿ ಹೊಸ ಪ್ರಪಂಚ ಅಂದರೆ ಏನೋ ದೃಷ್ಟಿಯಲ್ಲಿ ಸತ್ಯಯುಗ ಪ್ರಾರಂಭ ಇದೆ ಬಹಳ ಹಿಂದೆ ಪುರಾಣ ಪುಣ್ಯ ಕಥೆಗಳನ್ನು ಕೇಳಿದಾಗ ಈ ಕಾಲಚಕ್ರ ತಿರುಗ್ತಾ ಇದೆ ಅಂತ ಹೇಳ್ತಾರೆ ಓಕೆ ನಾವಂತೂ ನೋಡಿಲ್ಲ ಆದರೆ ಒಂದು ಅಧ್ಯಯನಗಳು ಹೇಳ್ತಾ ಹೋಗ್ತಿರುತ್ತೆ ಹಿಂದೆ ಯಾವುದೋ ಒಂದು ವರ್ಷ ಈ ಕೈನಲ್ಲಿ ಅಂದ ತಕ್ಷಣವೇ ಹಿಂದೆ ಜಿಂಕೆ ಪ್ರತ್ಯಕ್ಷ ಆಗಿಬಿಡೋದು ಅದು ಹೀಗಂದ ತಕ್ಷಣ ಒಬ್ಬ ಮನುಷ್ಯ ಹತ್ತು ವರ್ಷ ಇದ್ದನು ಎರಡು ವರ್ಷ ಮಗು ಆಗಿಬಿಡೋನು ಕಥೆಗಳಲ್ಲಿ ಕಾಲ್ಪನಿಕ ಸ್ಟೋರಿಗಳಲ್ಲಿ ಕೇಳ್ತಾ ಬರ್ತಾಯಿದ್ದೀವಿ ಒಂದೊಂದು ಸತಿ ಆಶ್ಚರ್ಯ ಆಗುತ್ತೆ ಅದು ತಿರ್ಗಾ ರಿಪೀಟ್ ತಿರ್ಗಾ ಚಕ್ರ ಬದಲಾವಣೆ ಆಗ್ತಾ ಇದೆಯೋ ಏನೋ ಅಂತಂದ್ಬಿಟ್ಟು ನೋಡಿ ಇವಾಗ ಏನಾಗ್ತಾಯಿದೆ ಈಗ ವಿಶ್ವ ತರಂಗ ಅಂತ ಹೇಳಿದೆ ವೈಬ್ರೇಷನಲ್ ಥೆರಪಿ ಜೊತೆಗೆ ಈ ಪ್ರಾಣಿಕ್ ಹೀಲಿಂಗ್ ಅಂದರೆ ರೇಖಿ ಪ್ರಾಣಿಕಿಯಲ್ಲಿ ಇವೆಲ್ಲ ವೈಬ್ರೇಷನ್ ಥೆರಪಿನೇ ಅದನ್ನು ಉಪಯೋಗಿಸಿಕೊಂಡು ಮನುಷ್ಯನ ದೇಹವನ್ನು ಆರೋಗ್ಯವನ್ನು ಹೇಗೆ ಪರಿಪಾಲಿಸೋದು ಎಪ್ಪತ್ತೆರಡು ಸಾವಿರ ನಾಡಿಗಳಿದೆ ಆ ನಾಡಿಗಳ ಕೆಲಸ ಏನು ನಾವು ಉಸಿರಾಟ ಮಾ ಉಸಿರಾಟವಾಗಿ ಏನಾಗುತ್ತೆ ಆಮ್ಲಜನಕ ಬರೀ ಆಕ್ಸಿಜನ್ನು ಅಷ್ಟೇ ಅಲ್ಲ ಅದರ ಜೊತೆಗೆ ಪ್ರಾಣಶಕ್ತಿಯನ್ನು ಕೂಡ ನಾವು ಸ್ವೀಕರಿಸ್ತಾ ಇದ್ದೀವಿ ಪ್ರಾಣಶಕ್ತಿ ಅನ್ನೋದೇ ಒಂದು ಸಪ್ರೇಟ್ ಒಂದು ಸಬ್ಜೆಕ್ಟು ಆದರೂ ಕೂಡ ನಿಮಗೆ ಅದು ಗೊತ್ತಿದೆ ಅಂದ್ಕೊಂಡು ನಾವು ಮುಂದುವರೆದುಕೊಂಡು ಹೋಗ್ತಾ ಇದ್ದೀನಿ ಬರೀ ಆಗಿದ್ದರೆ ತಿರ್ಗ ಸತ್ತಿರೋ ವ್ಯಕ್ತಿಗೆ ಗಾಳಿಯನ್ನು ಪಂಪ್ ಮಾಡಿದಾಗ ಅವ್ನು ಬದುಕಬೇಕಾಗಿತ್ತು ಬಂದಗಳೇ ಆದರೆ ಸಾಧ್ಯ ಇಲ್ಲ ನಮಗೆ ಗೊತ್ತಿದೆ ಪ್ರಾಣಶಕ್ತಿ ಅನ್ನೋದು ಯಾರ ಕೈನಲ್ಲೂ ಇಲ್ಲ ಆದರೆ ನಮ್ಮ ಸುತ್ತಲೂ ಕೂಡ ಅದೇ ತುಂಬಿಕೊಂಡಿದೆ ಆ ಪ್ರಾಣಶಕ್ತಿ ನಮ್ಮ ದೇಹದಲ್ಲಿ ಇರುವವರೆಗೆ ನಮ್ಮ ಕೈಕಾಲು ಚಲನವಲನಗಳು ಸು ಎಲ್ಲ ಸೂತ್ರಬದ್ಧವಾಗಿ ನಡೆಯುತ್ತೆ ಅಲ್ವ ಹಾಗಾಗಿ ನಮ್ಮ ದೇಹದ ಸಪೋಸ್ಗೆಲ್ಲ ನನಗೆ ಕೈ ನೋವು ಬಂತು ಕೈ ನೋವು ಬಂದು ಅಂತ ನಿಶ್ಚಿತ ಏನು ಮಾಡ್ತಾ ಒಂದು ಕೆಮಿಕಲ್ ಔಷಧಿ ಕೊಟ್ಟಾಗ ನಮ್ಮ ಬ್ರೈನಿನ ನರತಂತುಗಳನ್ನು ನಿಸ್ತೇಜ ಮಾಡಿ ಆ ನೋವು ನಮ್ಮ ಬ್ರೈನ್ಗೆ ಗೊತ್ತಾಗ್ದಿದ್ದಂಗೆ ಮಾಡ್ತಾಯಿತ್ತು ನಾವೇನು ಮಾಡ್ತಾ ಇದ್ವು ಓ ಅದು ನಾವು ಹೊಟ್ಟೋಯ್ತು ಇದ್ವು ಆದರೆ ಆ ನೋವು ಹೋಗಿರಲಿಲ್ಲ ಅದನ್ನು ಸ್ಯಾಂಡ್ವಿಚ್ ಥರ ಸಪ್ರೆಸ್ ಆಗಿತ್ತು ಆ ಮಾತ್ರೆಯ ಶಕ್ತಿಯ ಇರುವವರೆಗೆ ಆ ನೋವು ನಮಗೆ ಕಾಣಿಸ್ತಾ ಇರಲಿಲ್ಲ ಈಗ ಮಾನವದ ಒಂದು ಹೇಳ್ತೀವಲ್ಲ ಇಂಟ್ಯೂಷನ್ ಜಾಸ್ತಿ ಇದೆ ಅವನ ಅನ್ವೇಷಣೆಗಳು ಬೇರೆ ಬೇರೆ ಒಂದು ಫೀಲ್ಡ್ಗಳಲ್ಲಿ ಅವನ ವಿಷಯದ ಒಂದು ಗ್ರಹಿಕೆ ಜಾಸ್ತಿ ಆಗ್ತಾ ಆಗ್ತಾ ಈಗ ಮನುಷ್ಯ ಏನು ಇದ್ದಾನೆ ಒಂದು ಬೇರೆ ಆಯಾಮಕ್ಕೆ ಹೋಗ್ತಾ ಇದ್ದಾನೆ ಈ ವೈಬ್ರೇಷನ್ ಥೆರಪಿ ಉಪಯೋಗಿಸ್ಕೊಂಡು ಈ ಕೆಮಿಕಲ್ ಔಷಧಿಗಳ ಸೈಡ್ ಎಫೆಕ್ಟ್ ಆಗದೇ ಇದ್ದಂಗೆ ನಾನು ಹೇಗೆ ಮಾಡಲಿಕ್ಕೆ ಸಾಧ್ಯ ಅದು ಸಾಧ್ಯ ಮಾಡಿಕೊಂಡಿದ್ದಾನೆ ಗೊತ್ತಿರುವಂತಹ ವ್ಯಕ್ತಿಗಳು ಅದರ ಸದುಪಯೋಗವನ್ನು ಮಾಡ್ಕೋತಾ ಇದ್ದಾರೆ ಗೊತ್ತಿಲ್ಲದ ಇದ್ದರೂ ಅದನ್ನು ಒಂದು ಇರೋ ಸಬ್ಜೆಕ್ಟ್ ಅಂತ ಕೂಡ ಬಿಡ್ತಾ ಇದ್ದಾರೆ ಇಂತಹ ಒಂದು ದೊಡ್ಡ ಪ್ರಪಂಚದಲ್ಲಿ ಕೋಟ್ಯಾಂತರ ಜನ ಇರುವಂತಹಗಳಲ್ಲಿ ಎಲ್ಲರನ್ನು ಕೂಡ ನಾವು ಕಮೆಂಟ್ ಮಾಡಿ ಹೀಗೆ ಮಾಡುವಂತ ಹೇಳಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ ಅವರವರ ನಂಬಿಕೆಗೆ ಅವರವರ ಕರ್ಮಫಲಗಳ ಅನುಸಾರವಾಗಿ ಅವರವರ ಗ್ರಹಿಕೆಗಳಿಗೆ ಅನುಸಾರವಾಗಿ ಅದನ್ನು ಅವರುಗಳನ್ನು ಅಳವಡಿಸ್ಕೊಳ್ಳೋದು ಅವರ ಸ್ವತಂತ್ರಕ್ಕೆ ಬಿಟ್ಟಂತಹ ಒಂದು ವಿಷಯ ಆದರೂ ಕೂಡ ಮೆಜಾರಿಟಿ ಆಫ್ ಪೀಪಲ್ ಇವತ್ತು ಯಾವುದೋ ಒಂದು ಪರಿಕಲ್ಪನೆಗೆ ಬಂದಿದ್ದಾರೆ ಅಂದರೆ ಕೆಮಿಕಲ್ ಔಷಧಿಗಳಿಂದ ಒಳ್ಳೆಯದಾಗ್ತಾ ಇತ್ತೋ ನಿಜ ಬೇಕು ಆದರೆ ಅದರ ಜೊತೆಗೇ ವಿಷವು ಕೂಡ ನಮ್ಮ ದೇಹಕ್ಕೆ ಸೇರ್ತಾ ಇದೆ ಟಾಕ್ಸಿನ್ಸ್ ಅಂತ ಹೇಳ್ತೀವಿ ಎಷ್ಟೋ ಸತಿ ನಮಗೆ ದೈಹಿಕ ಶಕ್ತಿಗೋಸ್ಕರ ಕೆಲವೊಂದು ಔಷಧಿ ಮಾತ್ರೆಗಳನ್ನು ಇಂಜೆಕ್ಷನ್ಗಳನ್ನು ತೊಗೋತಾ ಇದ್ದೀವಿ ಆದರೆ ಅದು ನಮ್ಮ ದೇಹದ ಕಾಯಿಲೆಗಳನ್ನು ಅಷ್ಟೇ ಗುಣ ಮಾಡ್ತಾ ಇಲ್ಲ ಜೊತೆಗೆ ಹೊಸ ಕಾಯಿಲೆಗಳನ್ನು ಹುಟ್ಟಾಗ್ತಾ ಇದೆ ಯಾವಾಗ ಮನುಷ್ಯನಿಗೆ ಈ ಒಂದು ಅನುಮಾನ ಬಂತೋ ತಕ್ಷಣವೇ ಅವನ ಮನಸ್ಸಿನ ಒಂದು ಲೈನ್ ಏನಾಯಿತು ಸ್ವಲ್ಪ ಡಿವಿಯೇಟ್ ಆಯಿತು ಸ್ವಲ್ಪ ಚೇಂಜ್ ಆಯಿತು ನೋಡೋಣ ಹೊಸ ಥರ ಏನಾದರೂ ಇದೆಯಾ ಕೆಮಿಕಲ್ ಔಷಧಿ ಉಪ್ಯೋಗಿಸ್ತಿದ್ದವನೇ ಮಾಡಿದ ಅಡುಗೆ ಮನೆಯ ಔಷಧಿಗಳು ಯಾವುದು ಜೀರಿಗೆ ಕೊತ್ತಂಬರಿ ಈ ಥರ ವಿಷಯಗಳಿಗೆ ಬಂದ ಅಲ್ಲಿಗೆ ಬಂದು ಸಬ್ಧಿಸೋ ಅದು ಆಯುರ್ವೇದಕ್ಕೆ ಸಂಬಂಧಪಟ್ಟಂಥ ಔಷಧಿ ಅದರ ಮೇಲೆ ಅವನು ಡಿಪೆಂಡ್ ಆದ ಸ್ವಲ್ಪ ಅವನಿಗೆ ಸಮಾಧಾನ ಸಿಕ್ತು ಅದರಲ್ಲಿ ಏನು ತೊಂದರೆ ಕಾಣಿಸ್ತು ಪ್ರಮಾಣಗಳು ಯಾವಾಗ ಒಂದು ವಿಷಯವನ್ನು ನಾವು ವಿಶ್ಲೇಷಣೆ ರಹಿತವಾಗಿ ಅಂದರೆ ಅದ್ರ ಬಗ್ಗೆ ರಿಸರ್ಚ್ಗಳು ಹೆಚ್ಚಿಗೆ ಮಾಡಲ್ಲ ವೈಜ್ಞಾನಿಕವಾಗಿ ಅದು ಒಂದು ಮೂಲೆ ಗುಂಪಾಗ್ತಾ ಹೋಗುತ್ತೆ ಇವತ್ತು ಆಯುರ್ವೇದ ಕೂಡ ಹಾಗೆ ಆಗ್ತಾ ಇದೆ ಎಷ್ಟೇ ರಿಸರ್ಚ್ಗಳು ಮಾಡಿದ್ರು ಕೂಡ ಅದಕ್ಕೆ ಒಂದು ರಾಜಕೀಯ ಅಥವಾ ಎಕನಾಮಿಕಲ್ ಕಾರಣಗಳಿಂದ ಏನಾಗ್ತಾ ಇದೆ ನಾವು ಅಂದ್ಕೊಂಡಷ್ಟು ಪ್ರಬುದ್ಧಮಾನವಾಗಿ ರಿಸರ್ಚ್ಗಳು ಇಲ್ಲ ಹೇಗೆ ನೀವು ಕೆಮಿಕಲ್ ಔಷಧಿಗಳಿಗೆ ರಿಸರ್ಚ್ ಆಗ್ತಾ ಇದೆಯಲ್ಲ ಆ ರೀತಿ ಆಯುರ್ವೇದಿಕ್ ಔಷಧಿಗಳಿಗೆ ಆಗ್ತಾಯಿಲ್ಲ ಬಂಧುಗಳೇ ಅದರಿಂದ ಏನಾಗ್ತದೆ ಜನರ ಸಾಮಾನ್ಯರಿಗೆ ಅದರ ನಿಜವಾದ ಮೌಲ್ಯ ಸಿಗ್ತಾ ಇಲ್ಲ ಇವತ್ತು ಯಾವುದೋ ಒಂದು ಯಾವುದೋ ಒಂದು ಲೇಹ ಒಂದು ಜೀರ್ಗಾದಿ ಲೇಹ ಯಾವುದೋ ಒಂದು ಕ ಒಂದು ಅಜೀರ್ಣಕ್ಕೋಸ್ಕರ ತೊಗೋಬೇಕು ಗೊತ್ತಿದೆ ಜನಕ್ಕೆ ಅದು ಒಳ್ಳೆಯದು ಎಲ್ಲ ಅಂತ ಆದರೆ ಪ್ರಮಾಣ ಅದರ ಮೇಲೆ ಬರೆದಿರೋಂತಹ ಅಥವಾ ಡಾಕ್ಟ್ರ್ ಹೇಳಿರೋಂಥ ಬಿಟ್ಟು ರುಚಿಯಾಗಿದೆ ಅಂತ ಇನ್ನು ಜಾಸ್ತಿ ತಿಂದು ಲೂಸ್ ಮೋಷನ್ ಆಗುತ್ತೆ ಅಂದರೆ ಏನಾಗ್ತಾಯಿದ್ದು ಎಲ್ಲೋ ಒಂದು ಕಡೆ ಮನುಷ್ಯ ಏನು ಮಾಡ್ತಾ ಇದ್ದಾನೆ ಅದರ ಸರಿಯಾದ ಜ್ಞಾನವನ್ನು ಬೆಳೆಸ್ಕೊಳ್ಳೋದೇ ಇದ್ದಾಗ ಆ ಪ್ರಮಾಣ ಏರುಪೇರಾದಾಗ ಅದರಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾನೆ ಇವೆಲ್ಲ ನೋಡಿ ಮನುಷ್ಯಂಗೇನಾಯಿತು ಯಾವಾಗ ಪದೇ ಪದೇ ತೊಂದರೆಗಳು ಕಾಣ್ತಾ ಬರುತ್ತೋ ಕೆಮಿಕಲ್ ಬಿಟ್ಟ ಆಯುರ್ವೇದಕ್ಕೂ ಬಿಟ್ಟ ಈಗ ವೈಬ್ರೇಷನಲ್ ಥೆರಪಿಗೆ ಬಂದಿದ್ದಾನೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ ನಿಮಗೆಲ್ಲ ಗೊತ್ತಿರ್ಬೋದು ಈ ಕ್ಯಾನ್ಸರ್ ಪೇಷಂಟ್ ಇರ್ಬೋದು ಟಿ ಬಿ ಪೇಷೆಂಟ್ ಇರ್ಬೋದು ಅವ್ರಿಗೆಲ್ಲ ಏನು ಮಾಡ್ತಾ ಇದ್ದಾರೆ ಗ್ಯಾಮ ರೇಸು ಆಲ್ಟ್ರಾ ರೇಸು ಆಲ್ಫಾ ರೇಸ್ ಅಂತ ಬೇರೆ ಬೇರೆ ರೇಸ್ಗಳನ್ನು ಬಿಟ್ಟು ಬಿಟ್ಟು ಆ ದೇಹದಲ್ಲಿರುವಂತಹ ಒಂದು ಋಣಾತ್ಮಕ ಸೆಲ್ಗಳೇನಿರುತ್ತಲ್ಲ ಕಣಗಳು ಅದನ್ನು ಬರ್ನ್ ಮಾಡ್ತಾ ಇದ್ದಾರೆ ಕತ್ತ ಕೆಲವು ಸಣ್ಣ ಸಣ್ಣ ಹುಲ್ಲೂರಿ ಅಂತ ಹೇಳ್ತಾಯಿದ್ವು ಅದನ್ನು ಕೂಡ ಇವತ್ತು ಮಲ್ತರ ಔಷಧಿ ಹಾಕಿ ಕ್ರೀಮ್ ಹಾಕಿ ಮಾಡ್ತಾಯಿದ್ರು ಈಗ ಅದೆಲ್ಲ ಈಗ ಡೈರೆಕ್ಟಾಗಿ ಎಲೆಕ್ಟ್ರಿಕ್ ಟ್ರೀಟ್ಮೆಂಟ್ ಅಂತ ಅಂದ್ಬಿಟ್ಟು ಆ ಸೆಲ್ಗಳನ್ನು ಬರ್ನ್ ಮಾಡಿ ಅದನ್ನು ನಿಷ್ಕ್ರಿಯ ಮಾಡ್ತಾ ಇದ್ದಾರೆ ಆ ಒಂದು ಮಟ್ಟಕ್ಕೆ ನಾವು ಬಂದಿದ್ದೀವಿ ಇವತ್ತು ಮನುಷ್ಯನ ಆರೋಗ್ಯ ಸರಿ ಮಾಡಬೇಕು ಅಂತಂದರೆ ಎರಡು ಆಯಾಮಗಳನ್ನು ಇವತ್ತು ಹೇಳ್ತಾ ಇದ್ದೇನೆ ಒಂದು ವೈಬ್ರೇಷನಲ್ ಥೆರಪಿ ಇನ್ನೊಂದು ನಮ್ಮ ದೇಹದ ನರನಾಡಿಗಳನ್ನೇ ಪ್ರವಹಿಸ್ತಾ ಇರುವಂತಹ ಒಂದು ವಿಶ್ವಶಕ್ತಿ ಏನಿದೆಯಲ್ಲ ಅದನ್ನು ಸಮತೋಲನವನ್ನು ಮಾಡಿ ಎರಡನ್ನೂ ಸೇರಿಸಿದಾಗ ನಮ್ಮ ಒಂದು ಉದ್ದೇಶ ಫಲಿತವಾಗುತ್ತೆ ಬಂಧುಗಳೇ ಮೊದಲಿಗೆ ನಮ್ಮ ದೇಹದ ನರನಾಡಿಗಳಲ್ಲಿ ಏನು ತೊಂದರೆ ಆಗ್ತಾಯಿದೆ ನಿಮಗೆ ಗೊತ್ತಿದೆ ಕೆಲವರು ಪ್ರಾಣಿಕೆಲಿಂಗು ರೇಖಿ ಎಲ್ಲ ಕಲಿತವ್ರಿಗೆ ನಮ್ಮ ದೇಹವನ್ನು ಸ್ಕ್ಯಾನ್ ಮಾಡಿ ನೋಡಿದಾಗ ಏನಾಗುತ್ತೆ ನಮ್ಮ ದೇಹದ ಯಾವ ಭಾಗದಲ್ಲಿ ತೊಂದರೆ ಆಗಿದೆಯೋ ಅಲ್ಲಿ ಎನರ್ಜಿ ಡಿಪ್ಲೇಟ್ ಆಗಿದೆ ಅಥವಾ ಕಂಜೆಸ್ಟ್ ಆಗಿದೆ ಅಂತ ಹೇಳ್ತೀವಿ ಅಂದರೆ ಆ ಜಾಗ ನಮ್ಮ ದೇಹದ ಆಕಾರದಲ್ಲೇ ನಮ್ಮ ದೇಹದ ಸುತ್ತಲೂ ಕೂಡ ಒಂದು ಪ್ರಭಾವ ವಲಯ ಬೆಳೆದಿರುತ್ತೆ ಆ ಪ್ರಭಾವ ವಲಯದ ಸೂಕ್ಷ್ಮತೆಯನ್ನು ನಮ್ಮ ಕೈಗಳಲ್ಲಿ ಸ್ಕ್ಯಾನ್ ಮಾಡಿದಾಗ ನಮ್ಮ ಭಾವನೆಗೆ ಗೊತ್ತಾಗ್ತಾ ಹೋಗುತ್ತೆ ಈ ಪಟ್ಟಿ ಸಪೋಸ್ ಕತ್ತನೋ ಬರ್ತಾ ಇರುತ್ತೆ ನಮ್ಮ ಕತ್ತಿನ ಪಕ್ಕದಲ್ಲಿರುವಂತಹ ಒಂದು ಸೂಕ್ಷ್ಮ ಲೇಯರ್ ಅಂತ ಏನು ಹೇಳ್ತೀವಲ್ಲ ಕೆರ್ಲಿಯನ್ ಆಫ್ ಥಿಯರಿಂದಲೇ ಗೊತ್ತಾಗುತ್ತೆ ಅದನ್ನು ಕೈನಲ್ಲಿ ನಾವು ಸೆನ್ಸ್ ಮಾಡಿದಾಗ ಏನಾಗುತ್ತೆ ಅಲ್ಲಿ ಒಂದು ಊತ ಕಾಣುತ್ತೆ ಅಂದರೆ ಅರ್ಥ ಆ ಜಾಗದಲ್ಲಿ ಒಳಭಾಗದಲ್ಲಿರುವಂತಹ ಆರ್ಗನ್ನಲ್ಲಿ ಏನೋ ಒಂದು ಅಸಮತೋಲನ ಉಂಟಾಗಿ ಊತ ಬಂದಿದೆ ಹೀಗೆ ದೇಹದ ಯಾವ ಭಾಗದಲ್ಲಿ ಬೇಕಾದ್ರೂ ಬರ್ಬೋದು ಹಾಗಾದ್ರೆ ಅದನ್ನು ಸರಿ ಮಾಡೋದು ಹೇಗೆ ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಅಲ್ಲಿರುವಂಥ ಎಪ್ಪತ್ತೆರಡು ಸಾವಿರ ಮೇಯ್ನ್ ನಾಡಿಯೊಳಗೆ ಸಂಬಂಧಪಟ್ಟಂಥ ಉಪನಾಡಿಗಳನ್ನು ನಾವು ಪ್ರೆಸ್ ಮಾಡಿದಾಗ ಅಥವಾ ಆಕ್ಟಿವೇಟ್ ಮಾಡಿದಾಗ ಆ ಎನರ್ಜಿ ಎಲ್ಲಿ ಆಗಿರುತ್ತಲ್ಲ ಅದು ಮೂಮೆಂಟ್ ಆಗುತ್ತೆ ಎಷ್ಟು ಸುಲಭ ಅಲ್ವಾ ಮತ್ತು ಮನುಷ್ಯ ಎಷ್ಟು ಬುದ್ಧಿವಂತ ಎಪ್ಪತ್ತು ಮರಿ ದೇಹ ಅಷ್ಟೇ ನಾವು ಕೈ ಕಾಲು ತಲೆ ಅಂತ ಬಾಯಲ್ಲಿ ಹೇಳ್ಬಿಡ್ತೀವಿ ಆದ್ರೂ ಒಳಗಡೆ ಎಷ್ಟು ನಾಡಿಗಳಿವೆ ಎಷ್ಟು ಉಪನಾಡಿಗಳಿವೆ ಎಷ್ಟು ಚಕ್ರಗಳಿವೆ ನಿಜವಲ್ಲೂ ಹ್ಯಾಂಡ್ ಸಾಫ್ಟ್ ಟು ದಿ ಸೈಂಟಿಸ್ಟ್ ಅದನ್ನು ಅರ್ಥ ಮಾಡಿಕೊಂಡಾಗ ಏನಾಗ್ತೀವಿ ಇವೆರಡನ್ನೂ ಸಂಯೋಜನೆ ಮಾಡಿದಾಗ ನಮ್ಮ ಒಂದು ರಿಸಲ್ಟ್ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ರಿಸಲ್ಟ್ಗಳು ಬಹಳ ಬೇಗ ನಮಗೆ ಗೊತ್ತಾಗುತ್ತೆ ಇದರ ಅನುಕೂಲ ಏನು ಅಂತಂತಂದರೆ ಯಾವುದೇ ಕೆಮಿಕಲ್ ಔಷಧ ಔಷಧಿಗಳ ತರಹ ನಮಗೆ ಸೈಡ್ ಎಫೆಕ್ಟ್ ಇರೋದಿಲ್ಲ ಎರಡನೇದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ದುಡ್ಡು ಕಾಸುಗಳು ಕೂಡ ಕಡಿಮೆ ಖರ್ಚು ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಸುಧಾರಿಸಬಹುದು ಅಷ್ಟೇ ಅಲ್ಲ ನಮ್ಮ ಕೆಮಿಕಲ್ ಮೆಡಿಸಿನ್ಗಳಲ್ಲಿ ಏನಾಗ್ತಿರುತ್ತೆ ನಮ್ಮ ಬಾಹ್ಯ ಸಂವೇದನೆಗಳು ಅಥವಾ ನಮಗೆ ಹೊಟ್ಟೆನೋ ಬರ್ತಿದ್ವಿ ಹೊಟ್ಟೆ ಆಗಿರುತ್ತೆ ಈ ಥರ ನಾವು ಮಾತಾಡ್ತೀವಿ ನಮ್ಮೂ ಬ್ಲ್ಯಾಕ್ ಆಗ್ಬಿಟ್ಟಿದೆ ಉಸಿರಾಡೋಕ್ಕೆ ಆಗ್ತಾಯಿಲ್ಲ ಇದೊಬ್ಬ ನಮ್ಮ ಆಫ್ಟರ್ ದಿ ಎಫೆಕ್ಟ್ ಒಳಗಡೆ ಯಾವುದೋ ಒಂದು ಕ್ರಿಯೆ ನಡೀತಾ ಇದೆ ಅದರ ಅಸಮತೋಲನದಿಂದ ನಡೀತಿರುವಂತಹ ಕ್ರಿಯೆ ಅದನ್ನು ನಾವು ಹೇಳ್ತಾ ಹೋಗ್ಬಿಟ್ಟು ಅದಕ್ಕೆ ಉಪಶಮನವನ್ನು ತೊಗೋತಾ ಇದ್ದೀವಿ ಬಂಧುಗಳೇ ನಿಮಗೆಲ್ಲ ಗೊತ್ತಿದೆ ಆದರೆ ಈ ಒಂದು ವೈಬ್ರೇಷನಲ್ ಥೆರಪಿ ಮತ್ತು ಪ್ರಾಣಶಕ್ತಿಯ ಉಪಯೋಗದಿಂದ ನೀವು ಮಾಡ್ಬೋದು ಅಂದರೆ ಆ ಕಾಯಿಲೆಯ ಮೂಲ ಸ್ವರೂಪಕ್ಕೆ ಹೋಗಿ ಅದು ತಿರುಗಿ ಮತ್ತೆ ಬರೆದ ಹಾಗೆ ಮಾಡಬಹುದು ಕೆಮಿಕಲ್ಗಳು ಯೂಸ್ ಮಾಡಿ ಮಾಡಿದ್ರೆ ನಿಮ್ಗೆ ತಲೆನೋವು ಬಂದಿರುತ್ತೆ ಯಾವುದೋ ಒಂದು ಮಾತ್ರ ತೊಗೋತೀರ ತಕ್ಷಣಕ್ಕೆ ನಿಮಗೆ ರಿಸಲ್ಟ್ ಕಂಡುಬಿಡುತ್ತೆ ಖುಷಿಯಾಗಿ ಬಿಡ್ತೀರ ಪ್ರತಿಸ್ಸುತಿ ಕೂಡ ನಿಮಗೆ ಆ ತೊಂದರೆ ಬಂದಾಗ ಆ ಮಾತ್ರೆಗಳನ್ನು ತೊಗೋತಾ ಹೋಗ್ತೀರ ಯಾವಾಗ ನಿಮಗೆ ತಕ್ಷಣಕ್ಕೆ ರಿಲೀಫ್ ಸಿಗ್ಬಿಡುತ್ತೋ ನಿಮ್ಗೆ ಅದರ ಬಗ್ಗೆ ಮಾನಸಿಕವಾಗಿ ಪದೇ ಪದೇ ಓ ಇಟ್ಸ್ ವೆರಿ ಗುಡ್ ವೆರಿ ಗುಡ್ ಅಂತ ಒಂದು ಒಂದು ಅಂದು ಸಬ್ ಮೈಂಡಲ್ಲಿ ನಿಮ್ಗೆ ಆ ತೊಂದರೆ ಬಂದಾಗ ಆ ಮಾತ್ರೆ ಬೇಕೇ ಬೇಕು ಅದನ್ನೇ ಅಡಿಕ್ಟ್ ಅಂತ ಹೇಳೋದು ಯಾವಾಗ ನೀವು ಒಂದು ಕೆಮಿಕಲ್ ಔಷಧಿಗೆ ಅಥವಾ ಒಂದು ದ್ರವ್ಯಕ್ಕೆ ನೀವು ಅಡಿಕ್ಟ್ ಆಗ್ತೀರಾ ಡ್ರಿಂಕ್ಸ್ ಇರ್ಬೋದು ಡ್ರಗ್ಸ್ ಇರ್ಬೋದು ಔಷಧಿ ಇರ್ಬೋದು ಅಡಿಕ್ಟ್ ಆದಾಗ ಏನಾಗುತ್ತೆ ನಮ್ಮ ಜೀವದ ರಕ್ತದ ನಡನಾಡಿಗಳಲ್ಲಿ ಕಣ ಕಣಗಳಲ್ಲಿ ಅದರ ಟಾಕ್ಸಿನ್ಗಳು ಸೇರ್ತಾ ಹೋಗುತ್ತೆ ಹೇಗೆ ಒಬ್ಬ ಮನುಷ್ಯ ಬಿಸಿಲಲ್ಲಿ ನಿಂತಾಗ ಅವನ ವ್ಯಕ್ತಿತ್ವ ಜೊತೆಗೆ ಅವನ ನೆರಳು ಜೊತೆಗಿರುತ್ತೋ ಹಾಗೆಯೇ ಈ ಕೆಮಿಕಲ್ ಔಷಧಿಗಳು ಕೂಡ ಹಾಗೆ ಪ್ರತಿಯೊಂದು ಔಷಧಿಗೂ ಕೂಡ ಅದರ ನೆರಳಾಗಿ ಟಾಕ್ಸಿನ್ ಅನ್ನೋದು ಇದ್ದೇ ಇರುತ್ತೆ ಫಾರ್ ಎಕ್ಸಾಂಪಲ್ ನಮ್ಗೆ ಮೂಗಿನವೇ ಆಗ್ತಾ ಇರುತ್ತೆ ಯಾವುದೋ ಒಂದು ಔಷಧಿಯನ್ನು ತೊಗೋತೀನಿ ಅದು ನೇರವಾಗಿ ಮೂಗ್ಗೆ ಹೋಗೋದಿಲ್ಲ ಬಂದುಗಳೇ ನಿಮಗೆ ಗೊತ್ತಿದೆ ಅದು ನೇರವಾಗಿ ಹೊಟ್ಟೊಳಗೆ ಹೋಗಿ ಜಟದಲ್ಲಿ ಹೋಗಿ ಕರಾಗಿ ನೀರಾಗಿ ಸ್ಪ್ಲೀನಿಗೆ ಬಂದು ಅಲ್ಲಿ ಎನರ್ಜಿ ಡಿಸ್ಟ್ರಿಬ್ಯೂಟ್ ಆಗಿ ರಕ್ತದ ಕಣಕಣಗಳಲ್ಲಿ ಹೋಗಿ ನಮ್ಮ ಅವರಾಗಿ ಕೂಡ ಬಂದು ಅದು ಮೂಗು ಹತ್ರ ಅದು ಅಂದರೆ ಅದು ಯಾವ ಒಂದು ಔಷಧಿ ನಿರ್ದಿಷ್ಟವಾಗಿ ಅದೇ ಜಾಗಕ್ಕೆ ಹೋಗೋದಿಲ್ಲ ಬೇರೆ ಕಡೆ ಹೋಗಿ ಎಲ್ಲ ಬಂದು ಬಂದು ಬರುತ್ತೋ ಹಾಗಾಗಿ ಮೂಗಿನ ನವೇ ಕಡಿಮೆ ಆಗ್ಬೋದು ಆದರೆ ಜಟದ ಜಟ ಜಠರದ ಉರಿ ಊತ ಅಸಿಡಿಟಿ ಇರ್ಬೋದು ಗ್ಯಾಸ್ಟ್ರಿಕ್ ಇರ್ಬೋದು ಮತ್ತು ಅದಕ್ಕೆ ಏನು ಮಾಡ್ತಾರೆ ಡಾಕ್ಟ್ರು ಅಡಿಷನ್ ಇನ್ನೊಂದು ಮಾತ್ರ ಕೊಡ್ತಾರೆ ಅಸಿಡಿಟಿ ಗ್ಯಾಸ್ಟ್ರಿಕ್ ಅಂತ ಅದೇನು ಮಾಡುತ್ತೆ ನಿಮ್ಮ ಮೋಶನ್ ಬ್ಲ್ಯಾಕ್ ಮಾಡುತ್ತೆ ಹೀಗೆ ಒಂದು ಗಾದೆನೇ ಇದೆ ಹಿಂದಿನ ಪದೇ ಪದೇ ಹೇಳ್ತಾ ಇರ್ತೀನಿ ದೆರ್ ಈಸ್ ಎ ಮೆಡಿಸನ್ ಫಾರ್ ಎವ್ರಿ ಡಿಸೀಸ್ ದೇರ್ ಈಸ್ ಎ ಮೆಡಿಸಿನ್ ಫಾರ್ ಎವರಿ ಡಿಸೀಸ್ ಬಟ್ ಎವ್ರಿ ಮೆಡಿಸಿನ್ ವಿಲ್ ಕ್ರಿಯೇಟಿ ನ್ಯೂ ಡಿಸೀಸ್ ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮೆಡಿಸಿನ್ಗಳನ್ನ ಮನುಷ್ಯ ಕಂಡು ಹಿಡಿದಿದ್ದಾನೆ ನಿಜ ಆದರೆ ಆ ಪ್ರತಿಯೊಂದು ಔಷಧಿ ಕೂಡ ಮತ್ತೊಂದು ಕಾಯಿಲೆಯನ್ನು ಹುಟ್ಟಾಗ್ತಾ ಇದೆ ಪ್ರತಿಯೊಂದಕ್ಕೂ ಕೂಡ ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಇರುತ್ತೆ ಇವತ್ತು ಆ ಸ್ಯಾಚುರೇಷನ್ ಪಾಯಿಂಟಿಗೆ ಬಂದುಬಿಟ್ಟಿದ್ದೀವಿ ನಾವೀಗ ಮೊದಲು ಹೊಸದರಲ್ಲಿ ಎಲ್ಲರೂ ಖುಷಿಪಟ್ವು ಡಾಕ್ಟರ್ ಹತ್ರ ಹೋಗೋದೇ ಒಂದು ಸೌಭಾಗ್ಯ ಹೇಳಿ ಮಗ ನನ್ನ ಮಕ್ಕಳು ಡಾಕ್ಟ್ರ್ ಆಗಿಬಿಟ್ರೆ ಒಂದು ಖುಷಿ ಈ ಥರ ಒಂದು ಭಾವನೆ ಇತ್ತು ಈಗ ಕ್ರಮೇಣ ಬದಲಾವಣೆ ಆಗ್ತಾ ಹೋಗ್ತಾ ಇದೆ ಈಗ ವಿಶ್ವ ತರಂಗಗಳಿಗೆ ಬರೋಣ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಐದಾರು ಕೇಸ್ಗಳನ್ನು ಮಾತ್ರ ನಾನು ನಿಮಗೆ ಹೇಳ್ತೀನಿ ದಿನನಿತ್ಯದಲ್ಲಿ ನಾವು ಬಳಸಿ ಉಪಯೋಗಿಸ್ತಿರುವಂತಹ ಕೇಸ್ಗಳಲ್ಲಿ ಮೊದಲನೇದು ಸೈನಾಸಿಟಿಸ್ ಇವಾಗ ಏನೇನು ಚಳಿಗಾಲ ಹತ್ತಿರ ಪ್ರಾರಂಭ ಆಗ್ತಾಯಿದೆ ಸಾಮಾನ್ಯ ಯಾರು ಮನೆ ಹೋದರೆ ಇದ್ದಕ್ಕಿದ್ದಾಗ ರಾತ್ರಿ ಮಲಗಿರ್ತಾರೆ ಬೆಳಗಾಗಿ ಎರಡು ಹೊಟ್ಟೆಗೆ ಗೊರಕೆ ಹೊಡಿತಿರ್ತಾರೆ ಅಥವಾ ಮೂಗಲ್ಲಿ ಬ್ಲ್ಯಾ ಬ್ಲ್ಯಾಕ್ ಆಗಿರುತ್ತೆ ಎರಡು ಕಣ್ಣಿನ ಕೆಳಭಾಗದಲ್ಲಿ ಹೊತ್ಕೊಂಡ್ರೆ ನೋವಾಗ್ತಾ ಇರುತ್ತೆ ಹುಬ್ಬಿನ ಬಳಿ ಹೊತ್ಕೊಂಡ್ರೆ ಪೇಯ್ನ್ ಆಗ್ತಾ ಇರುತ್ತೆ ಕಣ್ಣಿನ ಕೆಳಗಡೆ ಒಂದು ರೀತಿಯ ಊತ ಬಂದಿರುತ್ತೆ ತಲೆನೋವು ಬರ್ತಿರುತ್ತೆ ಪದೇ ಪದೇ ಸೀನು ಬರ್ತಾ ಇರುತ್ತೆ ಈ ಒಂದು ಕಲ್ಪನೆ ಯಾವಾಗ ಚಳಿಗಾಲದ ಪ್ರಾರಂಭದಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಕೂಡ ಇರುತ್ತೆ ಎಲ್ಲ ವ್ಯಕ್ತಿಗಳಲ್ಲೂ ಕೂಡ ಆಲ್ಮೋಸ್ಟ್ ಪೂರ್ತಿ ಆಗೇನು ಮಾಡಬೇಕು ಇದಕ್ಕೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ದೇಹದ ಅಂಗಾಂಗಗಳನ್ನು ಆಪರೇಷನ್ ಮಾಡಿ ನೋಡಬೇಕಾಗಿಲ್ಲ ಸ್ಥೂಲವಾಗಿ ಒಂದು ಕಲ್ಪನೆ ಇದ್ದರೆ ಸಾಕು ನಮಗೆ ಇಡೀ ದೇಹವನ್ನು ಮೂರು ಭಾಗ ಮಾಡೋಣ ನೆತ್ತಿಯಿಂದ ಕತ್ತಿನವರೆಗೆ ಒನ್ ತಲೆ ಕತ್ತಿಂದ ರುಂಡ ಮುಂಡ ಕೈಕಾಲುಗಳು ಈಗ ಮೂರು ಭಾಗ ಮಾಡ್ಕೊಳ್ಳಿ ಈಗ ಸೀನೋದು ಮೂಗು ಕಟ್ಕೊಳ್ಳೋದು ಕಣ್ಣಿನ ಕೆಳ ಊತ ಆಮೇಲೆ ತಲೆಯ ನೋವು ಇವೆಲ್ಲ ಎಲ್ಲಿ ಮೇಲ್ಭಾಗದಲ್ಲಿ ತಲೆಯ ಒಳಗ ಭಾಗದಲ್ಲಿ ತಲೆಯ ಬುರುಡೆಯ ಸುತ್ತಮುತ್ತ ನಡೆಯುವಂತಹ ಒಂದು ಪ್ರಕ್ರಿಯೆ ಅಲ್ಲಿಗೆ ನಾವೀಗ ಬರೀ ಔಷಧಿ ಮಾತ್ರ ಬಿಟ್ಟು ತರಂಗಾಂತರಗಳಿಂದ ಮತ್ತು ಎನರ್ಜಿಗಳನ್ನು ಮೂವ್ ಮಾಡೋದರಿಂದ ನಾವು ಸರಿ ಮಾಡಬೌದು ಅಂತ ಹೇಳಿದೆ ಈಗ ನೋಡೋಣ ಈಗ ಸೈನಾಸಿಟಿಸ್ ಬಂದಾಗ ಏನು ಮಾಡ್ಬೋದು ಇದನ್ನು ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಮಾಡ್ಬೋದು ಮಕ್ಕಳಿಗೆ ಲೈಟಾಗಿ ಟಚ್ ಮಾಡಿದ್ರೆ ಸಾಕು ದೊಡ್ಡವ್ರಿಗೆ ಸ್ವಲ್ಪ ಆಳವಾಗಿ ಪ್ರೆಸ್ ಮಾಡಬೇಕಾಗತ್ತೆ ದೇವರು ಪ್ರಕೃತಿಯಿಂದಲೇ ಎಷ್ಟು ಚೆನ್ನಾಗಿ ನಮ್ಮ ದೇಹನ ಅಂಗಾಂಗಗಳನ್ನು ಜೋಡಣೆ ಮಾಡಿದ್ದಾನೆ ಅಂತಂದರೆ ಅವನ ವಿಶ್ವಶಕ್ತಿ ಅನ್ನೋದಕ್ಕೆ ವಿಶ್ವ ಅಂತ ಹೇಳೋದು ಅದಕ್ಕೆ ಕಾಸ್ಮಿಕ್ ಎನರ್ಜಿ ಅಂತ ಹೇಳೋದು ನಮ್ಮ ದೇಹದ ಯಾವುದೇ ಭಾಗದಲ್ಲಿ ತೊಂದರೆ ಆದರೂ ಕೂಡ ಇವಾಗ ಕಣ್ಣು ತೊಂದರೆ ಆಗಿರುತ್ತೆ ಕಣ್ಣಿಗೆ ರಿಪೇರಿ ಮಾಡಬೇಕು ಅಂತ ಇಲ್ಲ ಅದಕ್ಕೊಂದು ರಿಫ್ಲೆಕ್ಸ್ ಪಾಯಿಂಟ್ ಅಂತ ದೇಹದಲ್ಲಿ ಇರುತ್ತೆ ಹಾಗೆ ನಮ್ಮ ದೇಹದ ಬಲಭಾಗ ಎಡ ಕೂಡ ಇವಾಗ ಎಡಗೈ ಆಗಿದೆಯೋ ಬಲಗೈಯೋ ಹಾಗೆ ಇರುತ್ತೆ ಎಡಗಣ್ಣು ಆಗಿರುತ್ತೋ ಬಲಗಣ್ಣು ಹಾಗೆ ಇರುತ್ತೆ ಕಿವಿ ಎರಡು ಕೊಟ್ಟಿದ್ದಾನೆ ಮೂಗು ಮೂಗು ಎರಡು ಹೊಳ್ಳೆಗಳು ಕೊಟ್ಟಿದ್ದಾನೆ ಗಂಟ್ಲುಗಳು ಕೂಡ ಎರಡು ನಾಳಗಳು ಕೊಟ್ಟಿದ್ದೆ ಹೀಗೆ ಎಲ್ಲವನ್ನು ಎರಡು ಎರಡು ಮಾಡಿದ್ದಾನೆ ಯಾವುದು ಅರ್ಧ ಭಾಗದ ಅರ್ಧ ನಾರೀಶ್ವರ ಅಂತ ಒಂದು ಟ್ರೀಟ್ ಮಾಡಿದಾಗ ಇನ್ನೊಂದು ಭಾಗ ಕೂಡ ಟ್ರೀಟ್ ಆಗುತ್ತೆ ಬಂಧುಗಳೇ ಇದಕ್ಕೆ ಮಾಡರ್ನ್ ಸೈ ಸೈನ್ಸಿನ ಒಂದು ಸಪೋರ್ಟ್ ಕೂಡ ಇದೆ